ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ಅಪ್ಡೇಟ್ ಒಂದು ಬಂದಿದೆ. ಸೊ ಗೃಹಲಕ್ಷ್ಮಿ ಯೋಜನೆದು 21ನೇ ಕಂತಿನವರೆಗೂ ಕೂಡ ಇಲ್ಲಿಯವರೆಗೆ ಬಿಡುಗಡೆ ಮಾಡಲಾಗಿತ್ತು. ಸೊ ತುಂಬಾ ಜನ ಇವಾಗ ಹೇಳ್ತಾ ಇರೋದು ನನಗೆ ಈ ಒಂದು ಕಂತುಗಳು ಇನ್ನೂ ಕೂಡ ಬಂದಿಲ್ಲ ಅಂತ. ಸೊ ಅವರುಗಳ ಅಪ್ಲಿಕೇಶನ್ ಒಂದನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕೆ ಈ ಒಂದು ಅಪ್ಲಿಕೇಶನ್ಗಳನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ ಅಂಡ್ ಇದನ್ನ ಯಾವ ರೀತಿ ನಾವು ಸರಿಪಡಿಸ್ಕೊಂಡು ಸೊ ಪ್ರತಿ ತಿಂಗಳು ಈ ಒಂದು ಯೋಜನೆ ಹಣವನ್ನ ಪಡ್ಕೊಳ್ಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ಕೊಡ್ತೀನಿ. ಸೊ ವಿಡಿಯೋವನ್ನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ರಿ. ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. Congress ನ ಇದು ಗ್ಯಾರಂಟಿ ಯೋಜನೆಗಳಲ್ಲಿ ಮೇನ್ಲಿ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ. ಈ ಒಂದು ಯೋಜನೆಯ ಮೂಲಕ ಮನೆ ಯಜಮಾನಿಯ ಖಾತೆಗೆ ಪ್ರತಿ ತಿಂಗಳು ಇಲ್ಲಿ 2000 ರೂಪಾಯಿಗಳು ಸಿಗ್ತಾ ಹೋಗುತ್ತೆ. ಇಲ್ಲಿಯವರೆಗೆ ಟೋಟಲ್ ಆಗಿ 21ನೇ ಕಂತಿನವರೆಗೂ ಕೂಡ ನೀಡಲಾಗಿತ್ತು. ಇನ್ನು ತುಂಬಾ ಜನ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ ನನಗೆ 20ನೇ ಕಂತಿನವರೆಗೂ ಕೂಡ ಬಂದಿತ್ತು ಅಂಡ್ ಅದಾಗಿದ್ದಂದ್ರೆ ಯಾವುದೇ ರೀತಿಯ ಈ ಒಂದು ಯೋಜನೆ ಹಣ ಬಂದಿಲ್ಲ ಅಂತ. ಅಂತವ್ರು ಇದೀಗ ವರಿ ಪಡುವಂತ ಒಂದು ಅವಶ್ಯಕತೆ ಇರೋದಿಲ್ಲ. ಕೆಲವೇ ದಿನಗಳಲ್ಲಿ ಈ ಒಂದು ಹಣ ನಿಮ್ಮ ಒಂದು ಖಾತೆಗಳಿಗೆ ಇದೀಗ ಜಮೆಯಾಗುತ್ತೆ. ಅಂಡ್ ಯಾರಿಗೆ ಈ ಒಂದು ಪ್ರಾಬ್ಲಮ್ ಅಂತ ಇದೀಗ ನೋಡ್ತಾ ಹೋದ್ರೆ, ಮಾರ್ಚ್ ತಿಂಗಳಿನ ನಂತರ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲೋ ಅಂತವರ ಅಪ್ಲಿಕೇಶನ್ಗಳನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಸೊ ಇದಕ್ಕೆ ಕೆಲವೊಂದು ರೀಸನ್ಸ್ಗಳು ಇದೆ ಅಂಡ್ ಅದರ ಜೊತೆಗೆ ಗೌರ್ಮೆಂಟ್ ಕಡೆಯಿಂದ ಆಗಿರುವಂತಹ ಕೆಲವೊಂದು ಎರರ್ಸ್ ನಿಂದಲೂ ಕೂಡ ತುಂಬಾ ಜನರ ಅಪ್ಲಿಕೇಶನ್ಗಳು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಅದನ್ನ ನೀವು ಸರಿಪಡಿಸ್ಕೊಂಡಿದ್ದ ನಂತರ ಬಾಕಿ ಉಳಿದಂತಹ ಎಲ್ಲಾ ಕಂತುಗಳು ಕೂಡ ಇಲ್ಲಿ ನಿಮ್ಗೆ ಜಮೆ ಆಗ್ತಾ ಹೋಗುತ್ತೆ. ಸೊ ಮೊದಲೇದಾಗಿ ಇದೀಗ ಯಾಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ಗಳನ್ನ ಇಲ್ಲಿ ಸರ್ಕಾರ ಕ್ಯಾನ್ಸಲ್ ಮಾಡಿತ್ತು ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ, ಇಲ್ಲಿ APL ration card ಹೊಂದಿರೋರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಇದರ ಒಂದು ಲಾಭವನ್ನ ಪಡೆದುಕೊಳ್ತಾ ಇದ್ರು. ಅಂತವರ ಗೃಹಲಕ್ಷ್ಮಿ ಅಪ್ಲಿಕೇಶನ್ಗಳನ್ನ ಇದೀಗ ಮೊದಲೇದಾಗಿ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಇನ್ನು ಎರಡನೇದಾಗಿ ಬಂದ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಹಾಗೂ GST pair. So ತುಂಬಾ ಜನ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಹಾಗೂ GST pay ಮಾಡ್ತಾ ಇರೋರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಇದರ ಒಂದು ಲಾಭವನ್ನ ತುಂಬಾ ಜನ ಪಡ್ಕೊಳ್ತಾ ಇದ್ರಿ. ಸೊ ಅಂತವರ ಅಪ್ಲಿಕೇಶನ್ಗಳನ್ನು ಕೂಡ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಇನ್ನು ಮೂರನೇದಾಗಿ ಬಂದ್ಬಿಟ್ಟು ನಿಮ್ಮ ಒಂದು ಕುಟುಂಬದ ಒಬ್ಬ ಸದಸ್ಯ ಇಲ್ಲಿ ಸರ್ಕಾರಿ ನೌಕರಿಯನ್ನ ಹೊಂದಿದ್ಕೊಂಡು ಕೂಡ ಇದರ ಒಂದು ಲಾಭವನ್ನ ತುಂಬಾ ಜನ ಪಡ್ಕೊಳ್ತಾ ಇದ್ರು. ಅಂತವರ ಅಪ್ಲಿಕೇಶನ್ಗಳನ್ನು ಕೂಡ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಇನ್ನು ಒಂದೇ ಕುಟುಂಬದಲ್ಲಿ ಇದ್ಕೊಂಡು 2-3 ರೇಷನ್ ಕಾರ್ಡ್ ಅನ್ನ ಹೊಂದಿರೋರು ಕೂಡ ಈ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ಗಳನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಇನ್ನು ನಿಮ್ಮ ಒಂದು ಕುಟುಂಬದಲ್ಲಿ ಯಾರಾದರೂ ಇಲ್ಲಿ 4 ವೀಲರ್ ವೆಹಿಕಲ್ ಅನ್ನ ಹೊಂದಿದ್ರೆ ಅಂತವರ ಅಪ್ಲಿಕೇಶನ್ಗಳನ್ನು ಕೂಡ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಅಂಡ್ ಇನ್ನು ಕೊನೆಯದಾಗಿ ಬಂದ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಅಕೌಂಟ್ ನ ಒಂದು KYC ಆಗದೇ ಇರುವಂತಹ ಒಂದು ರೀಸನ್ ಇಂದಾಗಿ ತುಂಬಾ ಜನರ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ಗಳನ್ನ ಇಲ್ಲಿ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಯಾಕಂತಂದ್ರೆ ಈ ಒಂದು ಹಣಗಳನ್ನ ರಿಲೀಸ್ ಮಾಡಿದ್ರು ಕೂಡ ಈ ಒಂದು ಖಾತೆಗಳಿಗೆ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಇದರಿಂದಾಗಿ ತುಂಬಾ ಜನರ ಅಪ್ಲಿಕೇಶನ್ಗಳನ್ನು ಕೂಡ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಸೊ ಈ ಎಲ್ಲ ರೀಸನ್ ಇಂದಾಗಿ ತುಂಬಾ ಜನರ ಗೃಹಲಕ್ಷ್ಮಿ ಅಪ್ಲಿಕೇಶನ್ಗಳನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ.
ಇನ್ನು ಅದರ ಜೊತೆಗೆ ಗೌರ್ಮೆಂಟ್ ನ ಡಾಕ್ಯುಮೆಂಟೇಶನ್ ಅಲ್ಲಿ ಕೆಲವೊಂದು ಎರರ್ ಇರುವಂತಹ ಒಂದು ರೀಸನ್ ಇಂದಾಗಿ ಈ ಒಂದು ಹಣ ರಿಲೀಸ್ ಆಗಿದ್ರು ಕೂಡ ಅವರ ಒಂದು ಖಾತೆಗಳಿಗೆ ಜಮೆ ಆಗ್ತಾ ಇಲ್ಲ. ಸೊ ಮೊದಲೇದಾಗಿ ಇದರ ಒಂದು ವೆರಿಫಿಕೇಶನ್ ಅನ್ನ ಎಲ್ಲರೂ ಕೂಡ ಮಾಡ್ಕೊಂಡ್ರೆ, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಏನಾದರೂ ಇಲ್ಲಿ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ಮತ್ತೆ ಇದು ಸಾಲ್ವ್ ಆಗುತ್ತೆ. ಅಂಡ್ ಇನ್ನು ಪೆಂಡಿಂಗ್ ನಲ್ಲಿ ಇರುವಂತಹ ಎಲ್ಲಾ ಕಂತುಗಳು ಕೂಡ ನಿಮ್ಮ ಒಂದು ಖಾತೆಗಳಿಗೆ ಇದೀಗ ಜಮೆ ಆಗ್ತಾ ಹೋಗುತ್ತೆ. ಸೊ ಮೊದಲೇದಾಗಿ ಇದರ ಒಂದು ವೆರಿಫಿಕೇಶನ್ ನೀವು ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಬಂದ್ಬಿಟ್ಟು ಸರ್ಕಾರ ಇದೀಗ ಅಂಗನವಾಡಿ ಕೇಂದ್ರಗಳ ಮುಖಾಂತರ ಈ ಒಂದು ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ಇದ್ರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ನಿಮ್ಮ ಒಂದು ಹತ್ತಿರದ ಅಂಗನವಾಡಿ ಕೇಂದ್ರಗಳಿಗೆ ಒಮ್ಮೆ ನೀವು ವಿಸಿಟ್ ಅನ್ನ ಮಾಡಿಬಿಟ್ಟು ಇದ್ರ ಬಗ್ಗೆ ನೀವು ಇನ್ಫಾರ್ಮೇಶನ್ ಕೂಡ ಪಡೆದುಕೊಳ್ಬಹುದು. ಇಲ್ಲ ಅಂತಂದ್ರೆ ನಿಮ್ಮ ಒಂದು ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿರುವಂತ ಒಂದು ಮಾಹಿತಿ ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಒಂದು ರೀಸನ್ ನಿಂದಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ಆಗಿದ್ರು ಕೂಡ ನಿಮ್ಮ ಒಂದು ಖಾತೆಗಳಿಗೆ ಜಮೆ ಆಗ್ತಾ ಇಲ್ಲ. ಸೊ ಇದನ್ನ ನೀವು ಸಾಲ್ವ್ ಮಾಡ್ಕೊಂಡ್ರೆ ಸೊ ನಿಮಗೆ ಬರಬೇಕಾಗಿರುವಂತಹ ಎಲ್ಲಾ ಹಣಗಳು ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಸೊ ಇನ್ನು ಮೊದಲೇ ರೀಸನ್ ಅಲ್ಲಿ ಫಲಾನುಭವಿಗಳು ಆಗದೆ ಇದ್ರೂ ಕೂಡ ಇದರ ಒಂದು ಲಾಭವನ್ನ ಪಡ್ಕೊಳ್ತಾ ಇದ್ರು. ಅಂತವರ ಅಪ್ಲಿಕೇಶನ್ಗಳನ್ನ ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿತು. ಅದರ ಜೊತೆಗೆ ಗೌರ್ಮೆಂಟ್ ಡಾಕ್ಯುಮೆಂಟೇಶನ್ ನಲ್ಲಿ ಕೆಲವೊಂದು ಎರರ್ ಇರುವಂತಹ ಒಂದು ರೀಸನ್ ಇಂದಾಗಿ ಫಲಾನುಭವಿಗಳಿಗೆ ನೀಡಬೇಕಾಗಿರುವಂತಹ ಈ ಒಂದು ಯೋಜನೆ ಹಣ ಅವರ ಒಂದು ಖಾತೆಗಳಿಗೆ ಜಮೆ ಆಗ್ತಾ ಇಲ್ಲ. ಸೊ ಇದರ ಒಂದು ವೆರಿಫಿಕೇಶನ್ ಅನ್ನ ನೀವು ಸಾಲ್ವ್ ಮಾಡ್ಕೊಂಡ್ರೆ ಈ ಒಂದು ಕಂತುಗಳು ನಿಮಗೆ ಜಮೆ ಆಗ್ತಾ ಹೋಗುತ್ತೆ. ಇನ್ನು ಇದರ ಬಗ್ಗೆ ನಿಮಗೆ ಇನ್ನಷ್ಟು ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಒಂದು ಆರ್ಟಿಕಲ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ. ಅದನ್ನ ನೀವು ಕಂಪ್ಲೀಟ್ ಆಗಿ ಓದಿದ್ರೆ ನಿಮಗೂ ಕೂಡ ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಒಂದು ಮಾಹಿತಿ ಕೂಡ ಸಿಗ್ತಾ ಹೋಗುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆದು 20ನೇ ಕಂತಿನವರೆಗೂ ಕೂಡ ನನಗೆ ಬಂದಿತ್ತು, ಇನ್ನು 21ನೇ ಕಂತಿನ ಇನ್ನೂ ಕೂಡ ಬಂದಿಲ್ಲ ಎನ್ನೋರು ಯಾರೂ ಕೂಡ ಇಲ್ಲಿ ವರಿಪಡುವಂತ ಒಂದು ಅವಶ್ಯಕತೆ ಇರೋದಿಲ್ಲ. ಸೊ ಕೆಲವೇ ದಿನಗಳಲ್ಲಿ ಈ ಒಂದು ಹಣ ಬಂದ್ಬಿಟ್ಟು ನಿಮ್ಮ ಒಂದು ಖಾತೆಗಳಿಗೆ ಇಲ್ಲಿ ಜಮೆ ಆಗ್ತಾ ಹೋಗುತ್ತೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂತ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಇಲ್ಲಿಯವರೆಗೆ ನಿಮಗೆ ಎಷ್ಟು ಕಂತಿನವರೆಗೂ ಕೂಡ ಬಂತು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡ್ರಿ. ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.